ಈಗ ಸಂಗೀತ ದೀದಿ ಟೀಮ್ನಲ್ಲಿ ಪ್ರತಾಪ್ ಆಟ ಆಡ್ತಾರೆ. ಸೊ ಯಾವ ರೀತಿ ಆಟ ಆಡ್ತಾರೆ, ಇವತ್ತಿನ ಒಂದು ಟಾಸ್ಕ್ ತುಂಬಾ ಚೆನ್ನಾಗಿರುತ್ತೆ. ಮೇಯ್ನ್ ಇದರಲ್ಲಿ ಟೀಮ್ ಲೀಡರ್ ಯಾರಪ್ಪ ಅಂದರೆ ಸಂಗೀತ ಮತ್ತು ತನಿಷಾ. ಸೊ ಈ ಕಡೆಯಿಂದ ತನಿಷಾ, ಆ ಕಡೆಯಿಂದ ಸಂಗೀತ, ಇಬ್ಬರೂ ಕೂಡ ದುಡ್ಡನ್ನು ಕೊಟ್ಟು ಸ್ಪರ್ಧಿಗಳನ್ನು ಖರೀದಿಸಬೇಕು. ಅದೇ ನಿಟ್ಟಿನಲ್ಲಿ ತನಿಷಾ ಅವರ ಟೀಮ್ಗೆ ತುಂಬಾ ಸ್ಟ್ರಾಂಗ್ ಆಗಿರುವಂಥ ಕಂಟೆಸ್ಟೆಂಟ್ಸ್ಗಳು ಹೋಗ್ಬಿಡ್ತಾರೆ. ಕಾರ್ತಿಕ್ ಅವರು ಹೋಗ್ತಾರೆ, ವಿನಯ್ ಅವರು ಹೋಗ್ತಾರೆ, ತುಕಾಲಿ ಅವರು ಹೋಗ್ತಾರೆ. ಸೊ ನೋಡಿದ್ರೆ ನೋಡ್ತಾ ಇರ್ಬೋದು, ಎಲ್ಲ ತುಂಬಾ ಟಫ್ ಕಂಟೆಸ್ಟೆಂಟ್ ಅವ್ರ ಜಾಗದಲ್ಲಿ. ಈಗ ಡ್ರೋನ್ ಪ್ರತಾಪ್ ಅವರು ಸಂಗೀತ ಟೀಮ್ಗೆ ಬಂದು ಸೇರ್ಕೊಂಡಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ತನಿಷಾ ಟೀಮ್ನಲ್ಲಿ ಸ್ಟ್ರಾಂಗ್ ಇದ್ದಾರೆ ಎಲ್ಲ ಪ್ಲೇಯರ್ಸ್ಗಳು. ಜೋಡೆತ್ತು ಅಂತ ಈಗ ಫೇಮಸ್ ಆಗಿದ್ದಾರೆ, ಅವರು ಒಂದಾಗ್ಬಿಟ್ಟಿದ್ದಾರೆ. ಯಾರಪ್ಪ ಅಂದ್ರೆ ವಿನಯ್ ಮತ್ತು ಕಾರ್ತಿಕ್ ಅವರು. ಡ್ರೋನ್ ಪ್ರತಾಪ್ ನೋಡಿದ್ರೆ ಈಗ ಸಂಗೀತ ಇದ್ದ ಟೀಮ್ನಲ್ಲಿ ಇದ್ದಾನೆ. ಸೊ ಯಾವ ರೀತಿ ಆಟವಾಡ್ತಾನೆ ಈಗ ಸಂಗೀತ ಟೀಮ್ನಲ್ಲಿ ಡ್ರೋನ್ ಪ್ರತಾಪ್, ಕಾಯ್ತಾ ಇದ್ದಾರೆ ಜನರು ನೋಡೋಕ್ಕೆ. ನಿಮ್ಮ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ಗೆ ಇದೆಯಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಕಾದು ನೋಡಬೇಕು ಇವತ್ತು ಯಾವ ರೀತಿ ಆಟವಾಡುತ್ತಾರೆ ಅಂತ, ಯಾವ ಒಂದು ಟೀಮ್ ಗೆಲ್ಲುತ್ತೆ ಅಂತ. ಸಪೋರ್ಟ್ ಯಾವ ಟೀಮ್ಗೆ, ಸಂಗೀತ ಟೀಮ್ಗೆ ಅಥವಾ ತನಿಷಾ ಟೀಮ್ಗೆ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ.